ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 145ರ PROMO. ನನ್ನ ಹೊಟ್ಟೆಯಲ್ಲಿರುವ ಮಕ್ಕಳು ನಿನ್ನದೇ ಅಂತ ಹೇಗೆ ಗೊತ್ತಾಯಿತು ನಿಂಗೆ ಎಂದು ಕೇಳಬೇಕೆಂದುಕೊಂಡವಳು ಮುಂದೆ ಮಾತಾಡಲಾಗದೆ ತಡವರಿಸಿಬಿಟ್ಟಿದ್ದಳು ಸನ್ನಿಧಿ. ಅದು ಅದು ಅಂದರೆ ನಂಗೆ ಹೇಗೆ ಅರ್ಥ ಆಗಬೇಕು? ಮುಂದೇನು ಅದನ್ನು ಮೊದಲು ಹೇಳು ಚಿನ್ನ. ನಿನ್ನ ಮನಸ್ಸಲ್ಲಿ ಇರೋದನ್ನು ಓದೋಕೆ ಸಾಧ್ಯ ಆಗಿದ್ರೆ ನಾನೇ ಓದಿ ತಿಳ್ಕೋತಾ ಇದ್ದೆ. ಬಟ್ ನನ್ನಿಂದ ಅದು ಸಾಧ್ಯ ಆಗ್ತಾ ಇಲ್ವೇ? ನನ್ನ ಹತ್ರ ಯಾಕೆ ಸಂಕೋಚ, ಪ್ರಶ್ನೆ ಕೇಳು ವೇದಾಂತ್ ಹೇಳಿದಾಗ ವೇದಾಂತ್, ಅದು ಅದು ನಿಂಗ್ಯಾಕೆ ಮಕ್ಕಳನ್ನು ಕಂಡ್ರೆ ಅಷ್ಟೊಂದು ಇಷ್ಟ? ಅವಳ ಮಾತು ಕೇಳಿ ಅವನಿಗೆ ನಗು ಉಕ್ಕಿ ಬಂದಿತ್ತು. ನೀನು ಪೀಠಿಕೆ ಹಾಕಿದ್ದು ನೋಡಿದ್ರೆ ಇನ್ನೇನೋ ಕೇಳ್ತೀಯಾ ಅಂದ್ಕೊಂಡೆ. ಇದು ಒಳ್ಳೆ ಪ್ರಶ್ನೆ ಆಯ್ತಲ್ಲ Sanu. Answer is very simple. ಯಾರಿಗೆ ತಾನೇ ತಮ್ಮದೇ ರಕ್ತ ಮಾಂಸ ಹಂಚಿಕೊಂಡು ಹುಟ್ಟೋ ಮಕ್ಕಳ ಬಗ್ಗೆ ಕಾಳಜಿ ಇರಲ್ಲ ಹೇಳು? ನಮ್ಮದೇ ಪುಟ್ಟ ಕಂದ ಬರುತ್ತೆ ಅಂದರೆ, ಅಪ್ಪ ಆಗ್ತೀನಿ ಅಂದರೆ ಖುಷಿ ಆಗಲ್ವಾ ಹೇಳು? ನನ್ನ ಮಕ್ಕಳನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲದೆ ಇರೋಕೆ ಸಾಧ್ಯನಾ? ನಿಜ ಹೇಳ್ತೀನಿ ಸಾನು, ನಾನು ಈಗಾಗಲೇ ನಮ್ಮ ಮಕ್ಕಳ ಬಗ್ಗೆ ತುಂಬ ಕನಸು ಕಂಡಿದ್ದೀನಿ. ನಮ್ಮಿಬ್ಬರ ಪ್ರೀತಿ ಒಲವನ್ನು ಹಂಚಿಕೊಂಡು ಹುಟ್ಟುತ್ತಿರುವ ಆ ಮಕ್ಕಳು ಎಷ್ಟು ಮುದ್ದಾಗಿರಬಹುದು. ನನ್ನ ಮಕ್ಕಳು ಹೇಗಿರ್ಬೋದು? ನನ್ನ ಹಾಗ, ನಿನ್ನ ಹಾಗ ಅಥವಾ ನಮ್ಮಿಬ್ಬರ ಹಾಗ? ಅದಕ್ಕಾಗಿ ನಾವು ಇನ್ನೂ 5 ತಿಂಗಳುಗಳ ಕಾಲ ವೆಯ್ಟ್ ಮಾಡಬೇಕು. ಆ ದಿನಕ್ಕೋಸ್ಕರ ಕಾಯೋದ್ರಲ್ಲೂ ತುಂಬ ಮಜಾ ಇದೆ ಸಾನು. ಸುಮ್ಮನೆ ಏನೇನೋ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೋಬೇಡ. ಹಾಯಾಗಿ ಮಲಗಿ ನಿದ್ದೆ ಮಾಡು ಎನ್ನುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಳಸಿ ಹಿಡಿದುಕೊಂಡು ಎದೆಗೊರಗಿಸಿಕೊಂಡು ಮೃದುವಾಗಿ ತಟ್ಟತೊಡಗಿದಾಗ ಸನ್ನಿಧಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದಳು. ಬೆಳಗಿನ ಜಾವ 4 ಗಂಟೆ ಆಗುತ್ತಿದ್ದಂತೆಯೇ ಸನ್ನಿಧಿಗೆ ಒಮ್ಮೆಲೆ ಎಚ್ಚರವಾಗಿತ್ತು. ಹಸಿವು ತಾಳಲಾಗುತ್ತಿಲ್ಲ. ತನ್ನ ಪಕ್ಕದಲ್ಲಿ ನೋಡಿದರೆ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದ ವೇದಾಂತ್. ಅವನನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ ಹುಡುಗಿಗೆ. ತಾನೇ ನಿಧಾನವಾಗಿ ಎದ್ದು ಹೋಗಿ ಅಡುಗೆ ಮನೆಯಲ್ಲಿ ಹಣ್ಣುಗಳೇನಾದರೂ ಇದ್ದಲ್ಲಿ ತಿನ್ನಬೇಕೆಂದುಕೊಂಡು ಏಳಲು ಪ್ರಯತ್ನಪಟ್ಟಳು. ನಿಧಾನವಾಗಿ ಏಳಹೊರಟವಳಿಗೆ ಒಮ್ಮೆಲೆ ಸೊಂಟ ಚಳಕ್ಕೆಂದಿತು. ಇಲ್ಲ, ಸೊಂಟ ಅಲ್ಲಾಡಿಸಲೇ ಸಾಧ್ಯವಾಗುತ್ತಿಲ್ಲ. ಕಾಲು ಕೂಡ ಅತ್ತಿತ್ತ ಚಲಿಸಲೇ ಸಾಧ್ಯವಾಗುತ್ತಿಲ್ಲ. ಅಸಾಧ್ಯವಾದ ನೋವು ಅವಳನ್ನು ಕಾಡುತ್ತಿತ್ತು. ಮುಖ ಬೆವರಲಾರಂಭಿಸಿತ್ತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.